ನನ್ನ ಆರೋಗ್ಯಕ್ಕೂ ಕೂಡ ಸಮಸ್ಯೆಗಳಿದ್ವು. ಆಧುನಿಕ ಔಷಧಿ ಪದ್ಧತಿಯ ಅಡ್ಡ ಪರಿಣಾಮಗಳ ಬಗ್ಗೆ ನನಗೆ ಮನವರಿಕೆ ಇತ್ತು. ರೋಗದಿಂದ ಯೋಗದೆಡೆಗೆ ವಚನಶಾಸ್ತ್ರಕ್ಕೂ ಆರೋಗ್ಯಕ್ಕೂ ಸಂಬಂಧ ಇದೆ. ಹಸಿವಿನ ಅಗ್ನಿ ಅದು ರೋಗ ನಿವಾರಕ ಅಗ್ನಿಯಾಗಿ ಪರಿವರ್ತನೆ ಆಗುತ್ತೆ. ಆದ್ದರಿಂದ ಜನರಿಗೆ ಇವಾಗ ಉಪವಾಸ ಮಾಡೋದು ಕಷ್ಟ. ಭಾರತೀಯ ಜನತಾ ಪಕ್ಷಕ್ಕೆ ಪ್ರೋತ್ಸಾಹ ಕೊಟ್ಟೆ ಅನ್ನೋದಕ್ಕಿಂತ ಮೋದಿಯವರಿಗೆ ಪ್ರೋತ್ಸಾಹ ಕೊಟ್ಟೆ ಅಂತ ಹೇಳೋದು ಸರಿಯಾದ ಮಾತು. ರಾಷ್ಟ್ರವಾದಿ ಪಕ್ಷ ಯಾವುದೇ ಇದ್ದರೂ ಒಳ್ಳೆಯದೇ ಅದು. ವಚನ ಸಾಹಿತ್ಯದಲ್ಲಿ ಆರೋಗ್ಯ ಅನ್ನುವಂಥ ವಿಷಯವನ್ನು ನಾನು ಹೊಸದಾಗಿ ಸಂಶೋಧನೆ ಮಾಡಿದೆ ಅಂತ ಹೇಳೋದಕ್ಕಿಂತ ಬಹಳ ಜನ ಅದರ ಕಡೆ ಗಮನ ಕೊಟ್ಟಿರಲಿಲ್ಲ ಅಂತ ಕಾಣುತ್ತೆ. ಸಂಬಂಧ ಇದೆ. ಯಾಕಂದರೆ ಅನುಭವ ಮಂಟಪದಲ್ಲಿ ವೈದ್ಯ ಸಂಗಣ್ಣ ಅನ್ನುವಂತಹ ಒಬ್ಬ ಶರಣರೇ ಇದ್ದರು. ಎಲ್ಲ ಕಾಯಕದವರು ಇದ್ದ ಹಾಗೆ, ಎಲ್ಲ ವೃತ್ತಿಯವರು ಇದ್ದ ಹಾಗೆ ವೈದ್ಯ ವೃತ್ತಿಯವರು ಕೂಡ ಇದ್ದರು. ಹಾಗಾಗಿ ಅಲ್ಲಿ ಶರಣರು ಜನರ ಆರೋಗ್ಯದ ಬಗ್ಗೆ, ಸಮಾಜದ ಆರೋಗ್ಯದ ಬಗ್ಗೆ ಆಲೋಚನೆ ಮಾಡೇ ಮಾಡಿದ್ದಾರೆ. ಸಮಾಜದ ಆರೋಗ್ಯ, ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಅಂತೂ ಅನುಭವ ಮಂಟಪದಲ್ಲಿ ಬಹಳ ದೊಡ್ಡ ಚರ್ಚೆ ಆಗಿದೆ. ಅದಕ್ಕೆ ಉತ್ತರವನ್ನು ಹುಡುಕ್ಲಿಕ್ಕೆ ಅವರು ಪ್ರಯತ್ನ ಪಟ್ಟಿದ್ದಾರೆ. ಇನ್ನು ದೈಹಿಕ ಆರೋಗ್ಯದ ವಿಷಯದಲ್ಲಿ ಬಂದಾಗ ವೈದ್ಯ ಸಂಗಣ್ಣ ಮತ್ತು ಬಸವಣ್ಣನವರು, ಮಹಾದೇವಿ ಅಕ್ಕನವರು ಕೆಲವು ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಬಹುರೂಪಿ ಚೌಡಯ್ಯನವರು ಮಾತನಾಡಿದ್ದಾರೆ. ಅಲ್ಲಮಪ್ರಭುಗಳ ವಚನವನ್ನು ನಾವು ಆರೋಗ್ಯ ದೃಷ್ಟಿಯಿಂದ ಕೆಲವನ್ನು ಅಧ್ಯಯನ ಅನ್ವಯ ಮಾಡಬಹುದಾಗಿದೆ. ಹೀಗೆ ಒಂದು ಸಮಗ್ರ ಸಾಹಿತ್ಯ ಅನ್ ಅನ್ನಿಸ್ಕೋಬೇಕಾದ್ರೆ ಅಲ್ಲಿ ಆರೋಗ್ಯದ ವಿಷಯ ಬಂದೇ ಬರ್ತದೆ. ಯಾಕಂದರೆ ಆರೋಗ್ಯ ಜೀವನದ ಅವಿಭಾಜ್ಯ ಅಂಗ. ಆರೋಗ್ಯ ಇಲ್ಲದೆ ಹೋದರೆ ಏನೂ ಸಾಧಿಸೋಕ್ಕಾಗೋದಿಲ್ಲ. ಮತ್ತು ಈ ಜಗತ್ತಿನಲ್ಲಿ ಎಲ್ಲ ಸಂದರ್ಭದಲ್ಲೂ ಕೂಡ ದೈಹಿಕ ಆರೋಗ್ಯ ದೈಹಿಕ ಆರೋಗ್ಯದ ಸಮಸ್ಯೆಗಳು ಬಂದೇ ಬಂದಿದ್ದಾವೆ. ದೈಹಿಕ ರೋಗಗಳು, ಮಾನಸಿಕ ರೋಗಗಳು ಕಾಡೇ ಕಾಡಿದ್ದಾವೆ. ಅಂಥದ್ದಕ್ಕೆ ಧರ್ಮಶಾಸ್ತ್ರವಾದಂಥ ವಚನಶಾಸ್ತ್ರ ಉತ್ತರ ಕೊಡಲೇಬೇಕಾಗತ್ತೆ, ಕೊಟ್ಟಿದೆ. ಆದರೆ ಆ ದೃಷ್ಟಿಕೋನದಿಂದ ಮೊದಲು ನೋಡಿರಲಿಲ್ಲ ಅಂತ ಹೇಳ್ಬೋದು. ನಾನು ಅಧ್ಯಯನ ಮಾಡುವವರೆಗೆ ವಚನಶಾಸ್ತ್ರದವನ್ನು ಆರೋಗ್ಯ ದೃಷ್ಟಿಯಿಂದ ನೋಡಿದವ್ರು ತುಂಬ ಕಡಿಮೆ ಅಂತ ಹೇಳ್ಬೋದು. ಅದನ್ನು ನಾನು ಆರೋಗ್ಯ ದೃಷ್ಟಿಯಿಂದ ನೋಡಿಕೊಂಡೆ. ಯಾಕೆಂದರೆ ನನ್ನ ಆರೋಗ್ಯಕ್ಕೂ ಕೂಡ ಸಮಸ್ಯೆಗಳಿದ್ವು, ನನ್ನ ಆರೋಗ್ಯದ ಸಮಸ್ಯೆಗಳಿದ್ವು. ಜೊತೆಗೆ ಇವತ್ತಿನ ಏನು ಆಧುನಿಕ ಔಷಧಿ ಪದ್ಧತಿಯ ದುಷ್ಪರಿಣಾಮಗಳು ಮತ್ತು ಅಡ್ಡ ಪರಿಣಾಮಗಳ ಬಗ್ಗೆ ನನಗೆ ಮನವರಿಕೆ ಇತ್ತು, ಮನವರಿಕೆ ಆಗಿತ್ತು. ಆದ್ದರಿಂದ ನಾನು ಅದರಿಂದ ದೂರ ಇರಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಹರ್ಡೇಕರ್ ಮಂಜಪ್ಪನವರ ಆರೋಗ್ಯ ಜೀವನ ಅನ್ನುವಂಥ ಒಂದು ಪುಸ್ತಕ ಸಿಕ್ತು. ಕರ್ನಾಟಕ ಗಾಂಧಿ ಹರ್ಡೇಕರ್ ಮಂಜಪ್ಪನವರು ನೂರು ವರ್ಷದ ಹಿಂದೆಯೇ ಆ ಪುಸ್ತಕ ಬರೆದಿದ್ದರು. ಅದರಲ್ಲಿ ಅನೇಕ ಜನ ಇಂಗ್ಲೀಷ್ ವೈದ್ಯರುಗಳ ಅಭಿಪ್ರಾಯವನ್ನು ಕೊಟ್ಟಿದ್ದರು. ಅವರೆಲ್ಲರೂ ಭಾಳ ದೊಡ್ಡ ದೊಡ್ಡ ವೈದ್ಯರು. ಆದರೆ ಆಧುನಿಕ ಔಷಧಿ ಪದ್ಧತಿಗಳ ಬಗ್ಗೆ, ಅದರ ದುಷ್ಪರಿಣಾಮದ ಬಗ್ಗೆ, ಅದರ ಅದು ಜಗತ್ತಿನಲ್ಲಿ ಮಾಡಬಹುದಾದಂಥ ಹಾನಿಯನ್ನು ಕುರಿತಾಗಿ ಅವತ್ತಿನ ಕಾಲದಲ್ಲೇ ಮಾತನಾಡಿದ್ದಾರೆ ಅವರೆಲ್ಲ. ಅದು ಇವತ್ತಿಗೂ ನಿಮಗೆ ಆರೋಗ್ಯ ಜೀವನ ಪುಸ್ತಕದಲ್ಲಿ ಅದರ ಉಲ್ಲೇಖ ಸಿಗುತ್ತೆ. ಆ ಪುಸ್ತಕವನ್ನು ಮತ್ತೆ ಮತ್ತೆ ನಾವು ಮುದ್ರಣ ಮಾಡ್ತಾ ಇದ್ದೀವಿ. ಅದು ನನಗೆ ತುಂಬ ಪ್ರೇರಣೆ ಕೊಡ್ತು, ವಚನ ಸಾಹಿತ್ಯದಲ್ಲಿ ಆರೋಗ್ಯದ ಹುಡುಕಬೇಕು ಅಂತ ಹೇಳಿ. ಹೇಗಿದ್ದರೂ ನಾನು ವಚನ ಸಾಹಿತ್ಯವನ್ನು ಅನೇಕ ದೃಷ್ಟಿಕೋನದಿಂದ ಅಧ್ಯಯನ ಮಾಡ್ತಾ ಇದ್ದೆ. ಇದು ನನಗೆ ಒಂದು ಹೊಸ ದೃಷ್ಟಿಕೋನವನ್ನು ಕೊಡ್ತು. ಅದರ ಜೊತೆಗೆ ಆಧುನಿಕ ಪ್ರಕೃತಿ ಚಿಕಿತ್ಸೆಯ ಪುಸ್ತಕಗಳನ್ನು ಅಧ್ಯಯನ ಮಾಡಿ, ಅದರಲ್ಲೂ ವಿಶೇಷವಾಗಿ ಜಿ ವಿ ವಿ ಶಾಸ್ತ್ರಿಗಳು ಅಂತ ಹೇಳಿ ಅವರೊಂದು ಮೂರು ಪುಸ್ತಕ ಭಾಳ ಅದ್ಭುತವಾಗಿ ಬರೆದಿದ್ದಾರೆ. ಅದನ್ನೆಲ್ಲ ಅಧ್ಯಯನ ಮಾಡಿ ಒಂದು ತಿಂಗಳ ಪ್ರವಚನವನ್ನು ನಾನು ರೆಡಿ ಮಾಡಿಕೊಂಡೆ, ತಯಾರು ಮಾಡಿಕೊಂಡೆ. ಸಿಲಬಸ್ ಅಂತಲೇ ಹೇಳ್ಬೋದು ಅದನ್ನು. ಒಂದು ತಿಂಗಳು ರೋಗದಿಂದ ಯೋಗದೆಡೆಗೆ ಅನ್ನುವಂತಹ ಒಂದು ಶೀರ್ಷಿಕೆ ಕೆಳಗೆ ನಾನು ಅದನ್ನು ತಯಾರು ಮಾಡಿಕೊಂಡು ಕಾರ್ಯಕ್ರಮ ಮಾಡೋಕ್ಕೆ ಶುರು ಮಾಡಿದೆ. ಆದ್ದರಿಂದ ವಚನಶಾಸ್ತ್ರಕ್ಕೂ ಆರೋಗ್ಯಕ್ಕೂ ಸಂಬಂಧ ಇದೆ ಅನ್ನುವಂಥದ್ದು ಭಾಳ ಜನರಿಗೆ ಅರ್ಥ ಆಯಿತು. ಅದ್ರ ಮೇಲೆ ಒಂದು ಪುಸ್ತಕನೂ ಕೂಡ ಬರೆದೆ, ಆರೋಗ್ಯಾಮೃತ ವಚನ ಸಾಹಿತ್ಯದಲ್ಲಿ ಆರೋಗ್ಯದ ಪರಿಕಲ್ಪನೆ ಅಂತ ಹೇಳಿ. ಅದು ಒಂದನೇ ಭಾಗ ಆಗಿದೆ, ಇನ್ನು ಎರಡನೇ ಭಾಗ ಬಂದಿಲ್ಲ. ಆದಷ್ಟು ಬೇಗ ಅದನ್ನು ತರೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಅಪ್ಪಾಜಿ, ಈಗ ಪ್ರಸ್ತುತವಾಗಿ ನೋಡಬೇಕಾದ್ರೆ ಆರೋಗ್ಯಕ್ಕೆ ಸಂಬಂಧಿಸಿದಂಥ ಅನೇಕ ಪ್ರಕಾರ ಪ್ರಕಾರಗಳದಾವ ಅಪ್ಪಾಜಿ. ಆದರೆ ಅದಕ್ಕೆ ಉಪವಾಸ ಮಾಡೋದ್ರಿಂದ ಅದು ಹೇಗೆ ಆರೋಗ್ಯದ ಮೇಲೆ ಪರಿಣಾಮ ಬೀಳ್ಬೋದು, ಒಳ್ಳೆ ರೀತಿಯಾಗಿ ಆರೋಗ್ಯವಂತ ಆಗ್ಬೋದು?
ಹೌದು, ಉಪವಾಸ ಅದೇ ನಿಜವಾಗಿ ಭಾರತೀಯರ ಸಂಶೋಧನೆ ಅದು. ಆಯುರ್ವೇದ ಘೋಷಣೆ ಮಾಡ್ತು ಲಂಘನಂ ಪರಮೌಷಧಂ ಅಂತ ಹೇಳಿ. ಅಂದರೆ ಉಪವಾಸವೇ ಶ್ರೇಷ್ಠವಾದ ಔಷಧಿ ಅಂತ. ಮನುಷ್ಯನೊಬ್ಬನ ಬಿಟ್ಟು ಬಾಕಿ ಎಲ್ಲ ಪ್ರಾಣಿ ಪಕ್ಷಿಗಳು, ಕಾಡು ಪ್ರಾಣಿಗಳು ಮತ್ತು ಹುಳ ಉಪ್ಪಡೆಗಳು, ಅನೇಕ ರೀತಿಯ ಸರೀಸೃಪಗಳು ಎಲ್ಲವೂ ಕೂಡ ಉಪವಾಸವನ್ನೇ ಅಳವಡಿಸ್ಕೊಂಡಿದ್ದಾವೆ. ಇದು ಪ್ರಕೃತಿದತ್ತ ಚಿಕಿತ್ಸೆ. ನಿಜವಾಗಿ ಪ್ರಕೃತಿನಲ್ಲಿ ಬೇರೆ ಚಿಕಿತ್ಸೆಗಳೆಲ್ಲ ಮನುಷ್ಯ ಕಂಡಿಡಿದಂಥ ಚಿಕಿತ್ಸೆಗಳಾದರೆ, ಉಪವಾಸ ಮತ್ತು ಆಹಾರದ ಪಥ್ಯೆ, ಆಹಾರವನ್ನು ಬಿಡ್ತಕ್ಕಂಥದ್ದು ಮತ್ತು ಆಯಾ ರೋಗಕ್ಕೆ ಸಂಬಂಧಪಟ್ಟಂಥ ಆಹಾರವನ್ನು ತೆಗೆದುಕೊಳ್ಳೋದು ನಿವಾರಣೆಗಾಗಿ, ಇದು ಆಯುರ್ವೇದದ ಸಂಶೋಧನೆ ಅಂತ ಹೇಳ್ಬೋದು. ಆಹಾರದ ವಿಷಯ ಬಂದಂತ ಬಂದಾಗ ಉಪವಾಸ ಮಾತ್ರ ಅದು ಪ್ರಕೃತಿ ದತ್ತವಾಗಿ ನೀಡಲ್ಪಟ್ಟಿರುವಂತಹದ್ದು. ಆದ್ದರಿಂದ ಎಲ್ಲ ಜೀವಿಗಳು ಕೂಡ ಆರೋಗ್ಯ ಕೆಟ್ಟಾಗ ಉಪವಾಸವನ್ನೇ ಅವಲಂಬಿಸ್ತವೆ. ಉಪವಾಸ ಅನ್ನುವಂಥದ್ದು ನಮ್ಮಲ್ಲಿ ಒಂದು ಅಗ್ನಿಯನ್ನು ಜಾಗೃತಿ ಮಾಡುತ್ತೆ. ಹಸಿವಿನ ಅಗ್ನಿ ಅದು ರೋಗ ನಿವಾರಕ ಅಗ್ನಿಯಾಗಿ ಪರಿವರ್ತನೆ ಆಗುತ್ತೆ.
ಅದಕ್ಕೆ ತಡ್ಕೊಳ್ಳೋದಕ್ಕೆ ನಾನು ಉಪಾಯ ಕಂಡಿಡಿದೆ. ಅಂದರೆ ಅದಕ್ಕೆ ನಾನು ಪ್ರಕೃತಿ ಚಿಕಿತ್ಸಾಲಯದಲ್ಲಿದ್ದಾಗ ಅಲ್ಲಿ ಮಾಡಿಸ್ತಾ ಇದ್ದಂಥ ಪದ್ಧತಿಗಳನ್ನು ಕಂಡಿಡ್ಕೊಂಡೆ, ನೋಡಿಕೊಂಡೆ. ಅಲ್ಲಿ ಕೊರತೆಗಳಿದ್ವು. ಅಂದರೆ ಅಲ್ಲಿ ಹೊಟ್ಟೆ ತುಂಬ ಜ್ಯೂಸ್ ಕೊಡ್ತಾ ಇರಲಿಲ್ಲ, ನಿಂಬೆಹಣ್ಣಿನ ರಸ ಕೊಡ್ತಿರ್ಲಿಲ್ಲ. ಹೊಟ್ಟೆ ತುಂಬ ಕುಡಿದ್ರೆ ಮಾತ್ರ ಸಂತೋಷವಾಗಿರ್ತಾಯಿದ್ರು. ನಾನು ಬೇರೆ ಬೇರೆ ಪೇಷಂಟ್ಗಳನ್ನ ಅಧ್ಯಯನ ಮಾಡಿದಾಗ, ಅವರ ಸಮಸ್ಯೆಗಳನ್ನು ಕೇಳಿಕೊಂಡಾಗ ಮತ್ತು ನನ್ನ ಮೇಲೆ ನಾನು ಮೊದಲು ಪ್ರಯೋಗ ಮಾಡಿಕೊಂಡೆ. ಇದು ಬಹಳ ಮುಖ್ಯವಾದಂಥ ಸಂಗತಿ. ನಾನು ಏನು ಸಮಸ್ಯೆಗಳನ್ನು ಎದುರಿಸಿದೆ ಅದನ್ನು ಬೇರೆಯವ್ರದ್ದು ಸಮಸ್ಯೆಗಳಾಗಿ ನಾನು ಭಾವಿಸ್ಕೊಂಡು ಅದಕ್ಕೆ ಉತ್ತರ ಹುಡುಕಿದೆ. ಕೊನೆಯದಾಗಿ ಇತ್ತೀಚೆಗೆ ತುಂಬ ಜನ ಯಾಕೆ ಉಪವಾಸ ಮಾಡ್ತಿದ್ದಾರೆ ಅಂದರೆ, ಸ್ಪಿರುಲಿನಾ ಅಂತ ಹೇಳಿ ಒಂದು ಸಮುದ್ರದ ಸಸ್ಯ, ಅದು ಅದು ಮೈಕ್ರೋ ಆಲ್ಗೆ ಅಂತ ಹೇಳ್ತಾರೆ. ಅದನ್ನು ಈ ಉಪವಾಸದಲ್ಲಿ ಅಳವಡಿಸಿದ್ದೀನಿ. ಅದರಿಂದ ಜನರಿಗೆ ಇವಾಗ ಉಪವಾಸ ಮಾಡೋದು ಕಷ್ಟ ಅಷ್ಟೊಂದು ಆಗೋದಿಲ್ಲ. ಅದರಿಂದ ಸುಲಭವಾಗಿ ಉಪವಾಸ ಮಾಡ್ತಾ ಇದ್ದಾರೆ. ಉಪವಾಸದಿಂದನೇ ಈ ಜಗತ್ತಿಗೆ ನಿಜವಾಗಿ ಆರೋಗ್ಯ ಪ್ರಾಪ್ತಿ ಆಗ್ತಕ್ಕಂಥದ್ದು ಮುಂದೊಂದು ದಿನ ಬರುತ್ತೆ. ಈಗಾಗಲೇ ವಿಶ್ವ ಆರೋಗ್ಯ ಸಂಸ್ಥೆ ಎಚ್ಚರಿಕೆ ಕೊಟ್ಟಿದೆ. ಅಂದರೆ ಆ್ಯಂಟಿಬಯೋಟಿಕ್ಸ್ ಇನ್ನು ಮುಂದೆ ಬರ್ತಾ ಬರ್ತಾ ಕೆಲಸನೇ ಮಾಡೋದಿಲ್ಲ. ಈಗಾಗಲೇ ಎಷ್ಟೋ ಆ್ಯಂಟಿಬಯೋಟಿಕ್ಸ್ ಡಿಸ್ಪ್ರೂವ್ ಆಗಿದ್ದಾವೆ, ಅವು ಏನು ಪ್ರಯೋಜನ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ, ಸೈಡ್ ಎಫೆಕ್ಟ್ ಆಗ್ತಾ ಇದೆ. ಜೊತೆಗೆ ಅನೇಕ ದೇಶಗಳು ಅನೇಕ ಆ್ಯಂಟಿಬಯೋಟಿಕ್ಗಳನ್ನು ನಿಷೇಧಿಸ್ತಾ ಇದ್ದಾವೆ. ನಮ್ಮಲ್ಲೂ ಮೊನ್ನೆ ಮೊನ್ನೆ ಈಗ ಒಂದು ಎರಡು ತಿಂಗಳ ಕೆಳಗಡೆ ಸುಮಾರು ನೂರ ಐವತ್ತೆಂಟು ರೀತಿಯ ಔಷಧಿಗಳನ್ನು ನಿಷೇಧಿಸಿದ್ದು ಕೇಂದ್ರ ಸರ್ಕಾರ. ಇನ್ನು ಮುಂದೆ ಈ ವಿಷಯದಲ್ಲಿ ಭಾಳ ಅಧ್ಯಯನಗಳು, ಚಿಂತನೆಗಳು ನಡೀಲೇಬೇಕು. ನಡೀದೇ ಹೋದರೆ ಜಗತ್ತಿಗೆ ಭಾಳ ದೊಡ್ಡ ತೊಂದರೆ ಇದೆ. ಈ ನಿಟ್ಟಿನಲ್ಲಿ ಉಪವಾಸವನ್ನು ಪ್ರತಿಯೊಬ್ಬರು ಅಳವಡಿಸ್ಕೋಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಅಪ್ಪಾಜಿ, ಈಗ ನೀವು ಬಸವಾದಿ ಶರಣರ ಮೌಲ್ಯಗಳನ್ನು ಅನುಸರಿಸಿದವರು. ಈಗ ಪ್ರಸ್ತುತವಾಗಿ ರಾಷ್ಟ್ರವಾದಿ ಭಾರತೀಯ ಜನತಾ ಪಕ್ಷದ ಕಡೆ ನಿಮ್ಗೆ ಒಲವಿರಲು ಕಾರಣವೇನಪ್ಪಾಜಿ?
ನೀವೇ ಬಳಸ್ತಾ ಇದ್ದೀರಾ ರಾಷ್ಟ್ರವಾದಿ ಅಂತ ತಿಳ್ಕೊಂಡು. ರಾಷ್ಟ್ರವಾದಿ ಪಕ್ಷ ಯಾವುದೇ ಇದ್ದರೂ ಒಳ್ಳೆಯದೇ. ಅದು ಭಾರತೀಯ ಜನತಾ ಪಕ್ಷ ಆಗಲಿ ಮತ್ತೊಂದಾಗಲಿ, ನೇಷನ್ ಫಸ್ಟ್ ಅನ್ನುವಂತಹ ಏನಾದರೂ ಒಂದು ಆ ಸೂತ್ರವನ್ನು ಇಟ್ಕೊಂಡು ಭ್ರಷ್ಟಾಚಾರ ಮುಕ್ತವಾಗಿ ಮತ್ತು ಸ್ವಜನ ಪಕ್ಷಪಾತ ಮುಕ್ತವಾಗಿ ಮತ್ತು ಒಂದು ವಂಶಕ್ಕೆ ಪ್ರಾಧಾನ್ಯತೆ ಕೊಡಲಾರದೆ ನಡ್ಕೊಂಡ್ರು ಅಂತಂದರೆ ಖಂಡಿತವಾಗಿಯೂ ನನಗೆ ಸಂತೋಷ ಆಗುತ್ತೆ. ರಾಜಕೀಯ ವಿಷಯದಲ್ಲಿ ನಾನು ಆಲೋಚನೆ ಮಾಡಬೇಕು, ಪ್ರತಿಯೊಬ್ಬರು ಆಲೋಚನೆ ಮಾಡಬೇಕು, ಪ್ರತಿಯೊಬ್ಬರು ರಾಜಕೀಯದಲ್ಲಿ ಪಾಲುದಾರರಾಗಬೇಕು, ಅದರಲ್ಲೂ ವಿಶೇಷವಾಗಿ ಮತದಾನ ಮಾಡಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಸ್ವಾಮೀಜಿನೇ ಆಗಲಿ, ಸನ್ಯಾಸಿನೇ ಆಗಲಿ, ಅವನೇ ಸರ್ವಸಂಗ ಪರಿತ್ಯಾಗಿ ಆದರೂ ಕೂಡ ಈ ದೇಶದಲ್ಲೇ ವಾಸ ಮಾಡಬೇಕು ಅವನು. ಮತ್ತು ಸರ್ಕಾರ ಕೊಡ್ತಕ್ಕಂಥ ಸೌಲಭ್ಯಗಳನ್ನು ಬಳಸ್ಕೋಬೇಕಾಗತ್ತೆ. ಏನು ಬಳಸ್ಕೊಳ್ಳಲ್ಲ ಅಂದರೂ ರಸ್ತೆ ಮೇಲೆ ನಾವು ಓಡಾಡ್ತೀವಿ, ಸೈನ್ಯ ನಮ್ಮ ರಕ್ಷಣೆ ಮಾಡ್ತಾ ಇದೆ, ಪೊಲೀಸ್ ಕಾನೂನು ಸುವ್ಯವಸ್ಥೆ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಪ್ರತಿಯೊಬ್ಬರೂ ಕೂಡ ರಾಜಕಾರಣನ ರಾಜಕಾರಣದ ಬಗ್ಗೆ ತಿಳ್ಕೋಬೇಕು, ಜೊತೆಗೆ ಯಾವುದಾದ್ರೂ ಪಕ್ಷಕ್ಕೆ ಬೆಂಬಲ ಮಾಡಬೇಕು ಅಂತ ನಾನು ಹೇಳಲ್ಲ. ಆದರೆ ಅವರು ಆ ವ್ಯಕ್ತಿ ಮತ್ತು ಪಕ್ಷ, ದೇಶದ ಹಿತ ಎಲ್ಲ ನೋಡಿಕೊಂಡು ಪ್ರತಿಯೊಬ್ಬರು ಓಟ್ ಹಾಕಬೇಕು. ಒಂದು ವೇಳೆ ಯಾವುದಕ್ಕೂ ಓಟ್ ಹಾಕಕ್ಕೆ ಮನಸ್ಸಿಲ್ಲದೆ ಹೋದರೆ ನಮ್ಮ ಚುನಾವಣಾ ಆಯೋಗ ಅದ್ಭುತವಾದಂತಹ ಒಂದು ಆಪ್ಷನನ್ನು ಕೊಟ್ಟಿದೆ, NOTA, N O T A, ಅದನ್ನಾದರೂ ಹಾಕಿ. ಆದರೆ ಮತದಾನದಿಂದ ಯಾರೂ ದೂರ ಉಳಿಬೇಡಿ. ಭಾರತೀಯ ಜನತಾ ಪಕ್ಷ, ಅದರಲ್ಲೂ ಮೋದಿ ಬಂದ ಮೇಲೆ ಮೋದಿಯವರ ಗುಜರಾತಿನ ಸಾಧನೆಯನ್ನು ನಾನು ಕಂಡುಕೊಂಡಿದ್ದೆ, ಪುಸ್ತಕದ ಮೂಲಕ, ಪೇಪರ್ ಮೂಲಕ ಅಧ್ಯಯನ ಮಾಡಿದ್ದೆ. ಹಾಗಾಗಿ ಇಂಥ ಒಬ್ಬ ಸಮರ್ಥ ನಾಯಕ ಮತ್ತು ಭ್ರಷ್ಟಾಚಾರ ಮುಕ್ತ ನಾಯಕ, ದೇಶಕ್ಕಾಗಿಯೇ ತನ್ನ ಜೀವನವನ್ನು ಸಮರ್ಪಿಸುವ ನಾಯಕ ಬೇಕು ಅಂತ ನಾನು ಬಯಸ್ತಾ ಇದ್ದೆ. ಆವಾಗ ಅಂದರೆ ಎರಡು ಸಾವಿರದ ಎಂಟರಿಂದನೂ ನಾನು ಈ ನಿಟ್ಟಿನಲ್ಲಿ, ಅಥವಾ ನಾನು ಎಸ್ ಎಸ್ ಎಲ್ ಸಿ ಇದ್ದಾಗಿನಿಂದ ರಾಜಕೀಯವಾಗಿ ಚಿಂತನೆ ಮಾಡ್ತಾ ಇದ್ದೆ. ಆ ಮೋದಿಯಲ್ಲಿ ನಾನು ಅನೇಕ ನಾನು ಬಯಸ್ತಾ ಇದ್ದಂಥ ಗುಣಗಳನ್ನು ಕಂಡುಕೊಂಡೆ. ಹಾಗಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಪ್ರೋತ್ಸಾಹ ಕೊಟ್ಟೆ ಅನ್ನೋದಕ್ಕಿಂತ ಮೋದಿಯವರಿಗೆ ಪ್ರೋತ್ಸಾಹ ಕೊಟ್ಟೆ ಅಂತ ಹೇಳೋದು ಸರಿಯಾದ ಮಾತು ಅಂತ ಕಾಣಿಸುತ್ತೆ. ಆ ದೃಷ್ಟಿಯಿಂದ ನಾನು ಮೋದಿಯವರಿಗೆ ಬಹಿರಂಗವಾಗಿ ಬೆಂಬಲವನ್ನು ಸೂಚಿಸಿದೆ. ಮತ್ತು ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡಿದವರು, ವಚನ ಮಾರ್ಗದಲ್ಲಿ ನಡೀತಾ ಇರತಕ್ಕಂತಹವರು ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸಬಾರದು ಅಂತ ಹಾಗೇನಿಲ್ಲ. ಯಾಕೆ ಅಂದರೆ ಬಸವಣ್ಣನವರು ಕೂಡ ಒಬ್ಬ ಶ್ರೇಷ್ಠ ರಾಜಕೀಯ ಮುತ್ಸದ್ದಿಯಾಗಿದ್ದಂತಹವರು. ಅದ್ ಆಧ್ಯಾತ್ಮ ಮತ್ತು ರಾಜಕೀಯವನ್ನು ಸಮನ್ವಯ ಮಾಡಿಕೊಂಡು ಸಮಾಜಕ್ಕೆ ಅದ್ಭುತವಾದಂತಹ ಬದುಕನ್ನು ರೂಪಿಸಿಕೊಟ್ಟಂತಹವರು. ಹಾಗಾಗಿ ವಚನ ಸಾಹಿತ್ಯ ಪಾ ಪಾಲನೆ ಮಾಡ್ತಕ್ಕಂಥವರು, ಲಿಂಗಾಯತ ಧರ್ಮವನ್ನು ಅನುಷ್ಠಾನ ಮಾಡ್ತಾ ಇರ್ತಕ್ಕಂಥವರು ರಾಜಕೀಯವಾಗಿ ದೂರ ಉಳಿಬಾರ್ದು. ಆದರೆ ಒಂದು ಸ್ಪಷ್ಟವಾದ ಚಿಂತನೆ ಮತ್ತು ತಾತ್ಕಾಲಿಕ ಉದ್ದೇಶವನ್ನು ನೋಡಲಾರ್ದೇನೆ ಸ್ಪಷ್ಟವಾದ ಚಿಂತನೆಯನ್ನು ಮಾಡಿ ರಾಷ್ಟ್ರದ ಹಿತದೃಷ್ಟಿಯಿಂದ ಅವರು ರಾಜಕೀಯವನ್ನು ಬೆಂಬಲಿಸಲಿ ಮತ್ತು ಒಳ್ಳೊಳ್ಳೆ ರಾಜಕಾರಣಿಗಳನ್ನು ಸೆಲೆಕ್ಟ್ ಮಾಡೋ ನಿಟ್ಟಿನಲ್ಲಿ ಸ್ವಾಮೀಜಿಗಳಿರ್ಬೋದು, ಭಕ್ತರಿರ್ಬೋದು, ಎಲ್ಲ ಪ್ರಜೆಗಳು ಈ ನಿಟ್ಟಿನಲ್ಲಿ ಶ್ರಮ ವಹಿಸಲೇಬೇಕು.
ಅಪ್ಪಾಜಿ, ಈಗ ಮನುಷ್ಯನಿಗೆ ಬದುಕು ದೊಡ್ಡದು, ಈ ಬದುಕಿಗೆ ಆರೋಗ್ಯ ದೊಡ್ಡದು. ಈ ಎರಡಕ್ಕೂ ಮುಖ್ಯವಾದಾಗ ಈ ಧರ್ಮ, ಧರ್ಮದ ಹೊಡೆ ಹೊಡೆದಾಟ ಇದು ಅವಶ್ಯಕತೆ ಅಪ್ಪಾಜಿ?
ಧರ್ಮದ ಹೆಸರಿನಲ್ಲಿ ಹೊಡೆದಾಟ ಅಂತೂ ನಾನು ಒಪ್ಕೊಳ್ಳೋದೇ ಇಲ್ಲ. ಎಲ್ಲ ಧರ್ಮಗಳಲ್ಲೂ ಹೊಡೆದಾಟವನ್ನು ಸೃಷ್ಟಿ ಮಾಡಿಬಿಡ್ತಾರೆ. ಯಾಕೆ ಅಂದರೆ ಅಂತರಂಗ ಸಾಧನೆಯನ್ನು ಮಾಡಲಾರ್ದವರು ಮತ್ತು ಧರ್ಮಗುರುವಿನ ನಿಜವಾದ ತತ್ವವನ್ನು ಮತ್ತು ಅವರ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳಾರ್ದೇ ಸ್ವಾರ್ಥ ಉದ್ದೇಶಕ್ಕಾಗಿ ಧರ್ಮವನ್ನು ಬಳಸ್ತಕ್ಕಂಥವರಿಂದ ಹೊಡೆದಾಟಗಳು ನಡೀತವೆ, ಸಹಜ ಅದು. ಆದರೆ ಬದುಕಿಗೆ ಧರ್ಮ ಅನ್ನುವಂಥದ್ದು ಒಂದು ಹೊಸ ಪ್ರೇರಣೆಯನ್ನು, ಒಂದು ಹೊಸ ಪ್ರಕಾಶವನ್ನು ಕೊಡ್ತದೆ. ಇವತ್ತು ನಾನೊಬ್ಬ ಕೇವಲ ಬದುಕನ್ನು ಪ್ರೀತಿಸಿ ಒಬ್ಬ ಶಿಕ್ಷಕನಾಗಿ ಉಳಿತಿದ್ದೆ, ಅಥವಾ ಭಾಳ ಅಂದರೆ ಉಪನ್ಯಾಸಕನಾಗ್ತಾ ಇದ್ದೆ, ಪ್ರಾಧ್ಯಾಪಕನಾಗ್ತಾ ಇದ್ದೆ, ಅದಕ್ಕಿಂತ ದೊಡ್ಡದೇನೇನೂ ಆಗ್ತಿರ್ಲಿಲ್ಲ. ಆದರೆ ಇವತ್ತು ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು, ಆಮೇಲಿಂದ ಮೊದಲು ನಾನು ಈ ಧರ್ಮ ಮಾರ್ಗಕ್ಕೆ ನಾನು ಬರಬೇಕು ಅಂತ ಡಿಸೈಡ್ ಮಾಡಿದಾಗ ನನ್ನನ್ನು ಯಾರ್ಯಾರು ವಿರೋಧಿಸಿದ್ರು ಅಥವಾ ನನ್ನ ಬಗ್ಗೆ ತಿರಸ್ಕಾರ ಮನೋಭಾವನೆ ತಾಳಿದ್ರು, ಅವರೆಲ್ಲರೂ ಇವಾಗ ಸಂತೋಷ ಪಡ್ತಾ ಇದ್ದಾರೆ ನನ್ನ ಕಾರ್ಯವನ್ನು ನೋಡಿ ಮತ್ತು ನನ್ನ ಬದುಕನ್ನು ನೋಡಿ ಸಂತೋಷ ಪಡ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡಿದೆ ನೀನು, ನಿಮ್ಮ ಮಾ ಆಯ್ಕೆ ಅವತ್ತು ನಾವು ಒಪ್ಪಿರಲಿಲ್ಲ, ಆದರೆ ಇವತ್ತು ನಮಗೆ ತುಂಬ ಸಂತೋಷ ಆಗ್ತಾ ಇದೆ ಅಂತೇಳಿ ನಮ್ಮ ಗುರುಗಳಿಂದ ಹಿಡ್ಕೊಂಡು, ಅಂದರೆ ನನಗೆ ಕಲಿಸಿದ ಶಿಕ್ಷಕರಿಂದ ಹಿಡ್ಕೊಂಡು ನನ್ನ ಸ್ನೇಹಿತರವರೆಗೆ ಎಲ್ಲರೂ ಕೂಡ ಸಂತೋಷ ಪಡ್ತಿದ್ದಾರೆ. ಪ್ರತಿಯೊಬ್ಬರೂ ಕೂಡ ಧರ್ಮವನ್ನು ಸರಿಯಾಗಿ ಬಳಸ್ಕೊಂಡ್ರೆ ಸಾಮಾನ್ಯ ಬದುಕಿಗಿಂತ ಶ್ರೇಷ್ಠ ಬದುಕನ್ನು ರೂಪಿಸ್ಕೋಬೋದು. ಆಮೇಲೆ ಏನು ಸ್ಥಳೀಯ ಅಥವಾ ಒಂದು ಸೀಮಿತ ಬದುಕು, ಕುಟುಂಬಕ್ಕೆ ಅಥವಾ ಒಂದು ಊರಿಗೆ, ರಾಜ್ಯಕ್ಕೆ, ಭಾಷೆಗೆ ಸೀಮಿತವಾದ ಬದುಕನ್ನು ವಿಶ್ವ ಕುಟುಂಬದ ಬದುಕನ್ನಾಗಿ ರೂಪಿಸ್ಕೊಳ್ಬೇಕಾದ್ರೆ ಧರ್ಮ ಬೇಕು. ಆದರೆ ಧರ್ಮವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅನುಷ್ಠಾನ ಮಾಡಬೇಕು. ಆಗ ಮಾತ್ರ ಧರ್ಮದ ಉದ್ದೇಶ ನಿಜವಾಗಿ ಈಡೇರುತ್ತೆ. ಇಲ್ಲದೆ ಹೋದರೆ ಮತಾಂಧರಾಗ್ಬಿಡ್ತೀವಿ. ಮತಾಂಧತೆಗೆ, ಧರ್ಮಾಂಧತೆಗೆ ಅವಕಾಶ ಕೊಡಬಾರ್ದು.
ಅಪ್ಪಾಜಿ, ಈಗ ಶರಣರು ತಮ್ಮ ವಚನದಲ್ಲಿ ಬದುಕಿನ ಸಮಗ್ರ ವಿಷಯಗಳನ್ನು ಪ್ರತಿಯೊಂದನ್ನು ಪ್ರತಿಪಾದನೆ ಮಾಡಿದ್ದಾರೆ ಅಪ್ಪಾಜಿ. ಈ ಕ್ಷಣದಲ್ಲಿ ಮೌಢ್ಯತೆ ಮತ್ತು ದೇವಾಲಯ ಸಂಸ್ಕೃತಿ ಇದರ ಮೊರೆ ಹೋಗಲು ಇರುವಂಥ ಕಾರಣಗಳೇನು?
ಅದಕ್ಕೆ ಕಾರಣಗಳು ಸಾಕಷ್ಟಿದೆ. ಶರಣರದ್ದು ಕೂಡ ಅವತ್ತು ಶರಣರು ಬದುಕಿದ್ದಾಗಲೂ, ಬಸವಣ್ಣವ್ರು ಬದುಕಿದ್ದಾಗಲೂ, ಬಸವಣ್ಣನವರು ಬಿಜ್ಜಳ ಯಾವುದೇ ದೇವಾಲಯನ ಕಟ್ಟಲಿಲ್ಲ ಅನ್ನೋದನ್ನು ಬಿಟ್ಟರೆ ಬಸವಣ್ಣವ್ರ ಕಾಲಕ್ಕೇ ಹೊಯ್ಸಳರದ್ದು ದೇವಾಲಯ ಸಂಸ್ಕೃತಿ ಜೋರು ನಡೆದಿತ್ತು. ಈ ಕಡೆ ಬಸವಣ್ಣನವರ ದೇಹವೇ ದೇವಾಲಯದ ಸ ಆಂದೋಲನ ಅನುಭವ ಮಂಟಪದಲ್ಲಿ ಜೋರಾಗಿ ನಡೆದಿತ್ತು. ವಿಶ್ವ ಮಾನವ ಸಂಸ್ಕೃತಿ ಅನುಭವ ಮಂಟಪದಲ್ಲಿ ರೂಪುಗೊಳ್ತಿರುವಾಗಲೇ ಅಲ್ಲಿ ಆ ಕಡೆ ದಕ್ಷಿಣ ಕರ್ನಾಟಕದಲ್ಲಿ ಹೊಯ್ಸಳರದ್ದು ಮತ್ತು ಬೇರೆ ಬೇರೆ ದೇವಾಲಯಗಳು ನಡೀತಾ ಇದ್ವು. ಇದು ಯಾವತ್ತಿಗೂ ಇರ್ತಕ್ಕಂಥದ್ದೇ. ಆಮೇಲೆ ಮೌಢ್ಯಗಳನ್ನು ಕೂಡ ಅಷ್ಟೇ, ಮೌಢ್ಯಗಳನ್ನು ನಾವು ಸಂಪೂರ್ಣವಾಗಿ ತೊಡೆದು ಹಾಕ್ತೀವಿ ಅಂತ ಹೇಳೋಕ್ಕಾಗಲ್ಲ. ಎಲ್ಲದನ್ನು ಆಚರಣೆ ಮಾಡ್ತಕ್ಕಂಥ ಜನ ಎಲ್ಲ ಕಾಲದಲ್ಲೂ ಇರ್ತಾರೆ. ಯಾರು ಅದನ್ನು ಅರ್ಥ ಮಾಡಿಕೊಂಡು ಅವುಗಳಿಂದ ಬಿಡುಗಡೆ ಮಾಡ್ಕೊತಾರೋ ಅವರು ಪಾರಾಗ್ತಾರೆ. ಇಲ್ಲ ಬಾಕಿಯವರು ಅದರಲ್ಲಿ ಆನಂದ ಕಾಣ್ಕೋಬೋದು ಅಥವಾ ಹಾನಿ ಮಾಡ್ಕೋಬೋದು ಅಥವಾ ಏನು ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಆದರೆ ಈ ಜಗತ್ತಿನಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲೇ ಆಗಲಿ, ಜಗತ್ತಿನಲ್ಲೇ ಆಗಲಿ, ದೇಶದಲ್ಲೇ ಆಗಲಿ ಒಂದೇ ಸಂಸ್ಕೃತಿ ಬರಬೇಕು, ಒಂದೇ ಸಂಸ್ಕೃತಿ ಇರಬೇಕು, ಒಂದೇ ಧರ್ಮ ಇರಬೇಕು ಅನ್ನೋದು ನಮ್ಮ ಅನಿಸಿಕೆ ಅಲ್ಲ, ಆಗಬಾರ್ದು. ಯಾಕೆಂದರೆ ಪರಮಾತ್ಮನೇ ಎಲ್ಲ ಧರ್ಮಗಳಿಗೆ, ಎಲ್ಲ ಸಂಸ್ಕೃತಿಗಳಿಗೆ ಶಕ್ತಿ ಕೊಡ್ತಾನೆ. ಆಯಾ ಸಂಸ್ಕೃತಿಯಲ್ಲಿ ಅದಕ್ಕೆ ಅದನ್ನು ಬೆಳೆಸ್ತಕ್ಕಂಥ ಜನ ಅಲ್ಲಲ್ಲೇ ಹುಟ್ಟಿ ಬರ್ತಾರೆ. ಆದ್ದರಿಂದ ನಾವು ನಮ್ಮ ಶ ವಚನ ಸಂಸ್ಕೃತಿಯನ್ನು, ಶರಣ ಸಂಸ್ಕೃತಿಯನ್ನು ಪ್ರೀತಿಸೋರು. ಅದನ್ನು ನಾವು ಅಳವಡಿಸ್ಕೊಂಡು ಯಾರು ಅದನ್ನು ಇಷ್ಟಪಡ್ತಾರೋ ಮತ್ತು ಅದನ್ನು ಯಾರು ಒಪ್ಪಿಕೊಳ್ತಾರೋ ಅವರಿಗೆ ನಾವು ತಿಳಿಸ್ಬೋದು. ಆದರೆ ಇಡೀ ಜಗತ್ತೆಲ್ಲ ಮೌಢ್ಯದಿಂದ ಪಾರಾಗ್ಬಿಡಲಿ ಅಂತ ಬಯಸೋದಕ್ಕಾಗಲ್ಲ, ಅದು ಸಾಧ್ಯನೂ ಆಗಲ್ಲ.
ಅಪ್ಪಾಜಿ, ಪ್ರಸ್ತುತವಾಗಿ ನನ್ನ ಧರ್ಮ ಶ್ರೇಷ್ಠ, ನಿನ್ನ ಧರ್ಮ ಕನಿಷ್ಠ ಅಂತ ಕೋಮು ಸೃಷ್ಟಿ ಆಗುತ್ತೆ ಅಪ್ಪಾಜಿ. ಅಂತ ಏನು ಹೇಳಕ್ ಬ ಇಷ್ಟಪಡ್ತೀರಿ ನೀವು?
ಅದು ಒಳ್ಳೆಯದಲ್ಲ. ನನ್ನ ತಾಯಿ ನನಗೆ ಶ್ರೇಷ್ಠಳೆ, ಪ್ರತಿಯೊಬ್ರಿಗೂ ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ತಾಯಿ ಶ್ರೇಷ್ಠಳೆ, ಆದರೆ ನಿಮ್ಮ ತಾಯಿ ಕನಿಷ್ಠಳಲ್ಲ. ಆದ್ದರಿಂದ ಧರ್ಮ ಅನ್ನುವಂಥದ್ದು ತಾಯಿ ಇದ್ದ ಹಾಗೆ.